टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಪ್ರೀತಿ ನಿರಾಕರಿಸಿದ್ದಕ್ಕೆ ಪಾಗಲ್ ಪ್ರೇಮಿಯಿಂದ ಹುಚ್ಚಾಟ ನಡೆದಿದೆ. ನೋಡಿ, ಆತ ಪ್ರೀತಿ ಸಿಗ್ಲಿಲ್ಲ ಅನ್ನುವಂತಹ ಕಾರಣಕ್ಕಾಗಿ ಎರಡು ಕಾರು, ಬೈಕ್ಗಳಿಗೆ ಬೆಂಕಿ ಹಚ್ಚಿದ್ದಾನೆ. Bengaluru ಇನ Chennammanakere ಅಚ್ಚುಕಟ್ಟು ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಠಾಣೆ ಬಳಿ ಮತ್ತು ಅಪಾರ್ಟ್ಮೆಂಟ್ ಬಳಿ ಬೆಂಕಿ ಹಚ್ಚಿದ್ದಾನೆ ಈ ಪಾಗಲ್ ಪ್ರೇಮಿ. ಆತನ ಹೆಸರು ರಾಹುಲ್ ಅಂತ. ಸ್ನೇಹಿತರನ್ನ ಕರ್ಕೊಂಡು ಹೋಗಿ ಬೆಂಕಿ ಹಚ್ಚಿದ್ದಾನೆ. ಭದ್ರತಾ ಸಿಬ್ಬಂದಿ ತಡೆಯೋಕೆ ಬಂದ್ರೂ ಕೂಡ ಸಿಬ್ಬಂದಿಗಳ ಮೇಲೆ ಹಲ್ಲೆ ನಡೆಸಿದ್ದಾನೆ ಅನ್ನುವಂಥದ್ದು ಸುಬ್ರಹ್ಮಣ್ಯಪುರ ಪೊಲೀಸ್ ಠಾಣೆಯಲ್ಲಿ ಈ ಕುರಿತಂತೆ ಪ್ರಕರಣ ದಾಖಲಾಗಿದೆ. ನೋಡಿ, ಪ್ರೀತಿ ನಿರಾಕರಣೆ ಆಯ್ತು ಅನ್ನುವಂತಹ ಕಾರಣಕ್ಕಾಗಿ ಈತ ಈ ರೀತಿ ಹುಚ್ಚಾಟವನ್ನ ಮೆರೆದಿದ್ದಾನೆ. ಯಾವ ರೀತಿ ಬೆಂಕಿಯ ಕೆನ್ನಾಲಿಗೆ ವ್ಯಾಪಿಸಿದೆ, ಸಿಕ್ಕ ಸಿಕ್ಕ ಕಾರು ಬೈಕ್ಗಳಿಗೆ ಬೆಂಕಿ ಹಚ್ಚಿದ್ದಾನೆ. ಮೊದಲನೇದಾಗಿ ಅಲ್ಲಿ Chennammanakere ಅಚ್ಚುಕಟ್ಟು ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ. ಠಾಣೆ ಮುಂಭಾಗದಲ್ಲಿ ಕಾರ್ ನಿಂತಿತ್ತು, ಅಲ್ಲಿ ಬೆಂಕಿ ಹಚ್ಚುತ್ತಾನೆ. ನಂತರ ಅಪಾರ್ಟ್ಮೆಂಟ್ ಬಳಿ ಹೋಗಿ ಅಲ್ಲೂ ಕೂಡ ಅಪಾರ್ಟ್ಮೆಂಟ್ ಮುಂದೆ ನಿಂತಿದ್ದಂತಹ ಕಾರು ಹಾಗೆ ಬೈಕ್ಗಳಿಗೆ ಈತ ಬೆಂಕಿ ಹಚ್ಚಿದ್ದಾನೆ. ಅಲ್ಲಿನ ಸಿಬ್ಬಂದಿ ತಡೆಯುವಂತಹ ಪ್ರಯತ್ನ ಕೂಡ ಮಾಡಿದ್ದಾರೆ. ಆದ್ರೆ ಸಿಬ್ಬಂದಿಗಳ ಮೇಲೆ ಈತ ಹಲ್ಲೆಯನ್ನ ನಡೆಸಿದ್ದಾನೆ. ಈತನ ಸ್ನೇಹಿತರನ್ನ ಒಟ್ಟುಗೂಡಿಸ್ಕೊಂಡು ಹೋಗಿ ಈ ಈತ ಈ ಕೃತ್ಯ ಮಾಡಿದ್ದಾನೆ ಅನ್ನೋದು ಗೊತ್ತಾಗ್ತಾ ಇದೆ. ಸದ್ಯ ಈತನ ವಿರುದ್ಧವಾಗಿ ಈಗ ಕೇಸ್ ಕೂಡ ದಾಖಲಾಗಿರುವಂಥದ್ದು. ಅಂದ್ರೆ ಆತನ ಫ್ರಸ್ಟ್ರೇಷನ್ ಅನ್ನ ಅವನು ಈ ರೀತಿ ತೀರ್ಸ್ಕೊಂಡಿದ್ದಾನೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾನೆ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಜ್ವಲ್. ನೇರ ಸಂಪರ್ಕದಲ್ಲಿ ನಮ್ಮನ್ನ ಜಾಯ್ನ್ ಆಗ್ತಾ ಇದ್ದಾರೆ. ಪ್ರಜ್ವಲ್, ಈತ ಪ್ರೀತಿ ನಿರಾಕರಣೆ ಆಯ್ತು ಅನ್ನುವಂತಹ ಕಾರಣಕ್ಕಾಗಿ ಈ ರೀತಿ ಮಾಡದ್ನ, ಏನಾಯ್ತು, ಏನ್ ಡೀಟೇಲ್ಸ್ ಏನ್ ಡೀಟೇಲ್ಸ್ ಸಿಗ್ತಾ ಇದೆ ಪ್ರಜ್ವಲ್?
ಮನಸ್ಸಿ ಪ್ರಮುಖವಾಗಿ ನಿನ್ನೆ ರಾತ್ರಿ ಒಂದು ಮೂರರಿಂದ ನಾಲ್ಕು ಟೂ ವೀಲರ್ಸ್ ಅಲ್ಲಿ ಒಂದು ನಾಲ್ಕೈದು ಜನ ಹುಡುಗರು ಬರ್ತಾರೆ. ಬಂದಂಥವ್ರು ಮೊದಲನೇದಾಗಿ ಸಿ ಕೆ ಅಚ್ಚುಕಟ್ಟು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿರುವಂಥ ಒಂದು ಮನೆ ಮುಂದೆ ನಿಂತಿದ್ದಂಥ ಒಂದು ದ್ವಿಚಕ್ರ ವಾಹನಕ್ಕೆ ಬೆಂಕಿ ಹಚ್ತಾರೆ. ಅದಾದ್ಮೇಲೆ ಅಲ್ಲಿಂದ ಇಲ್ಲಿಗೆ ಅಂದ್ರೆ ಸುಬ್ರಹ್ಮಣ್ಯ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿರುವಂಥ ಶ್ರೀನಿಧಿ ಅಪಾರ್ಟ್ಮೆಂಟ್ ಹತ್ರ ಬರ್ತಾರೆ. ಇಲ್ಲಿ ಬಂದಂಥ ಸಂದರ್ಭದಲ್ಲಿ ಈ ಬಿ ಬ್ಲಾಕಿನ ಕೆಳಭಾಗದಲ್ಲಿ ಒಳಗಡೆ ಗೇಟಿಂದ ಒಳಗಡೆ ಬರ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಆದ್ರೆ ಅವಾಗ ಸೆಕ್ಯೂರಿಟಿ ಗಾರ್ಡ್ ತಡಿತಾರೆ. ಹಾಗೆ ಸೆಕ್ಯೂರಿಟಿ ಗಾರ್ಡ್ ಮೇಲೂ ಸಹಿತ ಹಲ್ಲೆ ಮಾಡಿ ನಂತರ ಈ ಒಂದು ಸೆಲ್ಲಾರ್ ಹಾಲ್ ಒಳಗಡೆ ಹೋಗಿ ಆ ಯುವತಿ ಮನೆ ಎರಡು ಕಾರ್ಗಳು ಏನ್ ನಿಂತಿದ್ದೋ ಆ ಎರಡು ಕಾರ್ಗಳಿಗೆ ಬೆಂಕಿಯನ್ನು ಹಚ್ತಾರೆ. ಈಗ ಸದ್ಯಕ್ಕೆ ಇರೋ ಮಾಹಿತಿ ಪ್ರಕಾರ ಈ ರಾಹುಲ್ ಅನ್ನೋ ಒಬ್ಬ ಮೇನ್ ಆರೋಪಿ ಈತ ವ್ಯಕ್ತಿ ಏನಿದ್ದಾನೆ, ಈತ ಆ ಒಂದು ಯುವತಿಯನ್ನ ಪ್ರೀತಿಯನ್ನ ಮಾಡ್ತಿದ್ದ, ಆಕೆಯ ಹಿಂದೆ ಹಿಂದೆ ಬಿದ್ದಿದ್ದ. ಆಕೆ ಈತನಿಗೆ ಸರಿಯಾದ ರೀತಿಯಲ್ಲಿ ರೆಸ್ಪಾನ್ಸ್ ಅನ್ನ ಮಾಡ್ತಿರಲಿಲ್ಲ. ಹೀಗಾಗಿ ಅವರಿಬ್ಬರ ನಡುವೆ ಸಾಕಷ್ಟು ಜಗಳಾಟ ಕಿತ್ತಾಟ ರೀತಿಯಲ್ಲಿ ಆಗಿತ್ತು. ಅದೆಲ್ಲ ಆದ ನಂತರವಾಗಿ ಅದನ್ನ ಸೇಡ್ ತೀರಿಸ್ಕೊಳ್ಳೋ ನಿಟ್ಟಿನಲ್ಲಿ ಆತ ಈ ರೀತಿಯಾಗಿ ಅವರ ಮನೆ ಕಾರ್ಗಳಿಗೆ ಬೆಂಕಿ ಹಚ್ಚಲಿಕ್ಕೆ ಪ್ರಯತ್ನವನ್ನ ಮಾಡಿ ಬೆಂಕಿಯನ್ನ ಹಚ್ಚಿದ್ರೆ ಮತ್ತೆ ಮನೆಗೂ ಹೋಗುವಂತ ಪ್ರಯತ್ನ, ನುಗ್ಗಬೇಕು ಅನ್ನೋ ಪ್ರಯತ್ನವನ್ನು ಕೂಡ ಮಾಡ್ತಿದ್ರು. ಆದ್ರೆ ಅಷ್ಟೊತ್ತಿಗಾಗಲೇ ಅಪಾರ್ಟ್ಮೆಂಟಿನ ನಿವಾಸಿಗಳು ಮತ್ತೆ ಸ್ಥಳೀಯರು ಮತ್ತೆ ಪೊಲೀಸರಿಗೆ ಮಾಹಿತಿಯನ್ನ ಕೊಟ್ಟಿದ್ರಿಂದ ಇಲ್ಲಿಂದ ಆತ ಮತ್ತೆ ಆತನ ಸ್ನೇಹಿತರೆಲ್ಲರೂ ಕೂಡ ಇಲ್ಲಿಂದ ಓಡಿ ಹೋಗಿದ್ದಾರೆ, ನಾಪತ್ತೆ ಆಗಿದ್ದಾರೆ. ಸದ್ಯ ಈಗ ಸ್ಥಳಕ್ಕೆ ರಾತ್ರಿನೇ ಭೇಟಿಯನ್ನ ಕೊಟ್ಟಿರುವಂತಹ Subrahmanyapura ಪೊಲೀಸರು ಒಂದು ಪ್ರಕರಣವನ್ನ ದಾಖಲನ್ನ ಮಾಡ್ಕೊಂಡಿದ್ದಾರೆ.
Okay
ಪ್ರಕರಣವನ್ನು ದಾಖಲು ಮಾಡಿಕೊಂಡು ಆರೋಪಿಗಳಿಗೋಸ್ಕರ ಹುಡುಕಾಟವನ್ನ ಮಾಡ್ಲಾಗ್ತಿದೆ.
okay thank you.